ಹಾಯ್ ನಮಸ್ತೆ ಎಲ್ರಿಗೂ, welcome to my YouTube channel. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದು ಆದಿ ಮತ್ತು ಗುಂಡಣ್ಣ ಇಬ್ಬರು ಕೂಡ ಪಾರ್ಕಿಗೆ ಬಂದಿರ್ತಾರೆ. ಆಗ ಗುಂಡಣ್ಣ ಅವರು ಸರಿ ಅಂಕಲ್ ಬನ್ನಿ ಅಂತ ಹೇಳ್ಬಿಟ್ಟು ಎಕ್ಸಸೈಸ್ ಅಲ್ವಾ ಅಂತ ಹೇಳ್ಬಿಟ್ಟು ಆದಿ ಹೇಳ್ಕೊಟ್ಟಿರೋ ಎಲ್ಲ ಎಕ್ಸಸೈಸ್ನ ಮಾಡಿ ತೋರಿಸ್ತಾ ಇರ್ತಾರೆ. ಹೇ ತನ್ಮಯ್, ಏನಿದು ಇವತ್ತು ನಾನು ಹೇಳ್ದಂಗೆ ನೀನೇ ಎಲ್ಲನೂ ಮಾಡಿ ತೋರಿಸ್ತಾ ಇದೆಯಲ್ಲ, ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಅಂಕಲ್ ನಿಮಗೆ ಬಂದು ಬಾಕ್ಸಿಂಗ್ ಬರಲ್ಲ ಅಂತಂದರೆ ದಯವಿಟ್ಟು ಹೇಳ್ಬಿಡಿ, ನಾನು ಬಂದು ಬೇರೆ ಕಡೆ ಸೇರ್ಕೋತೀನಿ ಅಂತ ಹೇಳ್ತಾನೆ. ನಾನು ಕೂಡ ಪ್ರತಿದಿನ ನೀವು ಬಾಕ್ಸಿಂಗ್ ಹೇಳ್ಕೊಡ್ತೀರಾ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಬರ್ತೀನಿ, ಆದರೆ ಬಂದು ನನಗೆ ಎರಡು ದಿನ ಆದರೂ ಕೂಡ ಇನ್ನೂ ನೀವು ನನಗೆ ಬಾಕ್ಸಿಂಗ್ ಹೇಳ್ಕೊಟ್ಟಿಲ್ಲ ಅಂತ ಅಂತಾನೆ. ಆಗ ಆದಿಯವರು ಇಲ್ಲ ತನ್ಮಯ್ ಬಾ, ನಿನ್ಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗ್ತಾರೆ. ಯಾಕೆ ಅಂಕಲ್ ಇಲ್ಲಿ ಕರ್ಕೊಂಡು ಬಂದ್ರಿ ಅಂತ ಹೇಳ್ತಾನೆ. ಹೇಳಿದ್ನಲ್ಲ ಗುಂಡಣ್ಣ, ನಿನಗೆ ಬಂದು ಒಂದು ಸರ್ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸರಿ ನಿನ್ನ ಕಣ್ಣು ಮುಚ್ಕೊ ಅಂತ ಹೇಳ್ತಾರೆ. ಆಗ ಬಂದು ಆದಿಯವರು ಬಾಕ್ಸಿಂಗ್ ಕಿಟ್ನ ಗಿಫ್ಟಾಗಿ ಕೊಡ್ತಾರೆ ತನ್ಮಯಿಗೆ. ಆಗ ತನ್ಮಯಿಗೆ ಬಂದು ತುಂಬ ಖುಷಿ ಆಗುತ್ತೆ. ತುಂಬ thank you so much uncle ಅಂತ ಹೇಳ್ಬಿಟ್ಟು ಆದಿಯವ್ರನ್ನ ತಪ್ಕೋತಾರೆ. ಆಗ ಗುಂಡಣ್ಣನಿಗೆ ಸ್ಕೂಲಲ್ಲಿ ನಡೆದಿರೋದು ಎಲ್ಲನೂ ನೆನಪಾಗತ್ತೆ. ಅವ್ರು ಮಾಡಿರೋ ಅವಮಾನಗಳೆಲ್ಲ ನೆನಪು ಮಾಡಿಕೊಂಡು ಮುಖ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಆಗ ಆದಿಯವರು ಏನು ತನ್ಮಯ್ ಏನಾಯಿತು, ಯಾಕೆ ಏನಾಯಿತು, ಈ ಥರ ಇದೆಯಾ ಅಂತ ಕೇಳ್ತಾರೆ. ಏನೂ ಇಲ್ಲ ಅಂಕಲ್ ಅಂತ ಅಂತಾರೆ. ಏನೂ ಇಲ್ಲ ಹೇಳು, ನಿನ್ನ ಮನಸ್ಸಲ್ಲಿ ಏನೋ ಇದೆ, ನೀನು ಹೇಳೋಕೆ ಇದು ಮಾಡ್ತಾ ಇದೆಯಾ, ನನ್ನ ಹತ್ರ ಹೇಳೋದಕ್ಕೂ ನೀನು ಸಂಕೋಚ ಪಟ್ಕೋಬೇಕಾ ಹೇಳು ಅಂತ ಹೇಳ್ತಾರೆ. ಆಗ ಬಂದು ತನ್ಮಯ್ ಸ್ಕೂಲಲ್ಲಿ ಆಗಿರೋ ಎಲ್ಲ ವಿಚಾರನೂ ಕೂಡ ಆದಿಗೆ ಹೇಳ್ತಾ ಇರ್ತಾರೆ. ಆದಿಗೆ ವಿಚಾರ ಎಲ್ಲ ಕೇಳಿ ತುಂಬ ಶಾಕ್ ಆಗುತ್ತೆ. ಈ ಥರ ಎಲ್ಲ ನಿಮ್ಮ ಸ್ಕೂಲಲ್ಲಿ ನಡ್ಕೋತಾರ, ಮಕ್ಳ ಹತ್ರ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಕೂಡ ನಿಮ್ಮ ಸ್ಕೂಲಲ್ಲಿ ಗೊತ್ತಾಗೋದಿಲ್ವಾ, ನಾಳೆ ನಾನೇ ನಿಮ್ಮ ಸ್ಕೂಲಿಗೆ ಬರ್ತೀನಿ ಬಾ, ನಾನೇ ನಿನಗೆ ಅವ್ರ ಹತ್ರ ಮಾತಾಡ್ತೀನಿ ಅಂತಂತಾರೆ. ಆಗ ತನ್ಮಯಿ ಇಲ್ಲ ಇಲ್ಲ ಅಂಕಲ್ ಬೇಡ ಬರಬೇಡಿ, ಈ ಥರ ನಮ್ಮ ಸ್ಕೂಲಲ್ಲಿ ಹೇಳಿದ್ರು, ನೀವು ಏನಾರು ಅವ್ರಿಗೆ ಅವಮಾನ ಮಾಡಿದ್ರಿ ಅಂತಂದರೆ ಅವ್ರ ಅಮ್ಮನ ಕರ್ಕೊಂಬಂದ್ಬಿಟ್ಟು ಗಲಾಟೆ ಮಾಡಿಸ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಅವಮಾನ ಮಾಡ್ತಾಯಿದ್ರು, ದಯವಿಟ್ಟು ಯಾರು ಬರಬೇಡಿ ಅಂತ ಹೇಳ್ತಾನೆ. ನೀವು ತನ್ಮಯ್ ಹೇಳ್ತಿರಲ್ಲ ವಿಚಾರನ ಕೂಡ ಭಾಗ್ಯ ಅವರು ಹೊರಗಡೆ ನಿಂತ್ಕೊಂಡ್ಬಿಟ್ಟು ಕೇಳಿಸ್ಕೊತಾ ಇರ್ತಾರೆ. ಈ ಕಡೆ ಶ್ರೇಷ್ಠ ಅವರು ಕಾಫಿ ತೊಗೊಂಡು ಬಂದು ತಾಂಡವನ್ನ ಎಬ್ಬಿಸ್ತಾ ಇರ್ತಾರೆ. ತಾಂಡವ್ ಹೇಳಿ ತಾಂಡವ್ ಎದೋಳು ಅಂತ ಹೇಳ್ಬಿಟ್ಟು ಎಬ್ಬಿಸ್ತಾ ಇರ್ತಾರೆ. ತಾಂಡವ್ಗೆ ನೋಡ್ಬಿಟ್ಟು ಶಾಕ್ ಆಗುತ್ತೆ. ಏನು ಶ್ರೇಷ್ಠ ಇದು ನೀನಾ, ಇಷ್ಟು ಚೆನ್ನಾಗಿ ಎಬ್ಬಿಸ್ತಾ ಇದೆಯಾ, ಕಾಫಿ ಕೂಡ ತೊಗೊಂಡು ಬಂದಿದ್ಯಾ ಅಂತ ಹೇಳ್ತಾನೆ. ಇದು ನಿಜಾನಾ ಇಲ್ಲ ಕನಸಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಆಗ ಬಂದ್ಬಿಟ್ಟು ಶ್ರೇಷ್ಠ ಇಲ್ಲ ತಾಂಡವ್ ಇದು ನಿಜಾನೇ, ನೆನ್ನೆ ನಿನ್ನ ಮನ್ಸು ಬಿಚ್ಚಿ ಮಾತಾಡ್ದೆ ಅಲ್ವಾ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅಂತಾರೆ. ನಾನು ನಾನೇನು ಮಾತಾಡಿದೆ ಶ್ರೇಷ್ಠ ಅಂತ ಕೇಳ್ತಾ ಇರ್ತಾನೆ. ನೆನ್ನೆ ನೀನು ಹೇಳ್ದೆ ಅಲ್ಲ, ನೀನು ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಿನ್ಗೆ ಇಷ್ಟೊಂದು ಇರಿಟೇಷನ್ ಆಗ್ತಿದೆ ಅಂತ ಹೇಳ್ಬಿಟ್ಟು, ಸೊ ನೀನು ಇದೇ ಥರ ಎಲ್ಲ ವಿಚಾರಗಳು ನನ್ನ ಹತ್ರ ಮನ್ಸು ಬಿಟ್ಟು ಮಾತಾಡಿ ಮಾತಾಡ್ಕೊಂಡ್ರೆ ಸಮಸ್ಯೆನೇ ಇರೋದಿಲ್ಲ ಅಲ್ವಾ ಬೇಬಿ ಅಂತ ಹೇಳ್ಬಿಟ್ಟು ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಆದಿಯವರು ಹೊರಗಡೆ ಬಂದಿರ್ತಾರೆ. ಆಗ ಒಬ್ರು ಲೇಡಿ ಐಟಮ್ಗಳನ್ನು ತೊಗೊಂಡು ಕಾರಲ್ಲಿ ಹತ್ತಾ ಇರ್ತಾರೆ. ಅವ್ರು ಕೂತ್ಕೋಬೇಕಾದ್ರೆ ಒಂದು ಬ್ಯಾಗ್ನ ಕೆಳಗೆ ಬೀಳಿಸ್ಕೊಂಡ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಆಗ ಆದಿಯವರು ಅದನ್ನು ತೊಗೊಂಡೋಗಿ ಆ ಲೇಡಿ ಹತ್ರ ಕೊಡ್ತಾರೆ. ಅದಕ್ಕೆ ಅವರು ಅವ್ರಿಗೆ ಟೆನ್ ತೌಸಂಡ್ ರುಪೀಸ್ ಬಹುಮಾನ ಕೊಡ್ತಾರೆ. ಆಗ ಆದಿಯವ್ರಿಗೆ ಅದು ಬೇಡ ಅಂತ ಹೇಳ್ತಾರೆ. ಆದರೂ ಕೂಡ ಅವ್ರು ಇಲ್ಲ, ನೀವು ನನಗೆ ಮಾಡಿರೋ ಹೆಲ್ಪ್ಗೆ ನಾನು ನಿಮ್ಗೆ ಖುಷಿಯಾಗಿ ಕೊಡ್ತಾ ಇರೋ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಆದಿಯವ್ರಿಗೆ ಅಮೌಂಟ್ನ ಕೊಟ್ಬಿಟ್ಟು ಹೋಗ್ತಾರೆ. ಆಗ ಆದಿಯವ್ರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಹೌದು ನಾವತ್ತು ನನ್ನ ಭಾಗ್ಯ ಬಂದು ನನಗೆ ಮಾಡಿ ಸಹಾಯಕ್ಕೆ ತಾನೇ ನನಗೆ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದು, ಆದರೆ ಅವ್ರು ಯಾಕೆ ನಾನು ಅದನ್ನು ಕೊಟ್ಟಿದ್ದನ್ನ ಬೇಡ ಅಂತ ಹೇಳ್ಬಿಟ್ಟು ಯೋಚನೆ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅಲ್ಲಿರೋ ಜನರು ನೋಡ್ತಾ ಇರ್ತಾರೆ, ಒಂದೇ ಒಂದು ಬ್ಯಾಗ್ ತೊಗೊಂಡು ಕೊಟ್ಬಿಟ್ಟು ಹತ್ತು ಸಾವಿರ ರೂಪಾಯಿನ ಸಂಪಾದನೆ ಮಾಡ್ಕೊಂಬಿಟ್ಟ ಅಂತ ಹೇಳ್ಬಿಟ್ಟು ಮಾತಾಡ್ಕೋತಾ ಇರ್ತಾರೆ. ಆಗ ಆದಿಯವರು ಅದನ್ನು ಕೇಳಿಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಾರೆ. ಯಾಕೆ ಈ ಥರ ಹೇಳ್ತಾ ಇದ್ದೀರಾ, ನಾನು ಅವ್ರಿಗೆ ಮಾಡಿ ಸಹಾಯಕ್ಕೆ ಅವ್ರು ನನಗೆ ತಂದ್ಕೊಟ್ಟಿದ್ದಾರೆ ಅಷ್ಟೇ ಅಂತ ಅಂತಾರೆ. ಅದಕ್ಕೆ ಈ ಥರ ಸಹಾಯ ನಾವು ಕೂಡ ದಿನ ಮಾಡ್ತಾ ಇರ್ತೀವಿ ಸರ್, ಆದರೆ ಬಂದು ಈ ಥರ ಅಮೌಂಟೆಲ್ಲ ಕೊಡೋದು ಬಂದು ತುಂಬ ಅಪರೂಪ ಅಂತ ಹೇಳ್ತಾ ಇರ್ತಾನೆ. ಆಗ ಆದಿಯವ್ರಿಗೆ ಅದನ್ನೆಲ್ಲ ಕೇಳಿಸ್ಕೊಂಡು ತುಂಬ ಬೇಜಾರಾಗುತ್ತೆ. ಓ, ಇದಕ್ಕೋಸ್ಕರನೇ ಭಾಗ್ಯ ಬಂದು ಅಮೌಂಟ್ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತ ಅವನಿಗೆ ಅರ್ಥ ಆಗುತ್ತೆ. ಅದೇ ರೀತಿ ಆಫೀಸಿಗೆ ಬರ್ತಾರೆ ಆದಿಯವರು. ಆಫೀಸಿಗೆ ಒಳಗಡೆ ಹೋಗೋಕ್ಕೂ ಮುಂಚೆನೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅವ್ರು ಏಳು ದಿನದಲ್ಲಿ ಮಾಡಿರೋ ಮಿಡಲ್ ಕ್ಲಾಸ್ ಲೈಫ್ನ ಯೋಚನೆ ಮಾಡಿಕೊಂಡು ತುಂಬ ಖುಷಿ ಪಡ್ತಾ ಇರ್ತಾರೆ. ಇದರಿಂದ ಬಂದು ನಾನು ತುಂಬ ಕಲ್ತ್ಕೊಂಡಿದ್ದೀನಿ ಲೈಫಲ್ಲಿ ಅಂತ ಹೇಳ್ಬಿಟ್ಟು ಅನ್ಕೋತಾರೆ. ತುಂಬ ಒಳ್ಳೆಯ ಜೀವನ ಮಾಡಿದೆ ನನ್ನ ಲೈಫಲ್ಲಿ, ತುಂಬ ಒಳ್ಳೆಯ ದಿನ ಅಂತ ಹೇಳ್ಬಿಟ್ಟು ನಾ ತುಂಬ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಆದಿಯವರು ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಗುಂಡಣ್ಣ ಸ್ಕೂಲ್ ಹತ್ರ ಬಂದಿರ್ತಾರೆ. ಈ ಥರ ಮಕ್ಳ ಹತ್ರ ಮಾತಾಡೋದು ತಪ್ಪಲ್ವಾ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳೇ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಆದರೆ ಭಾಗ್ಯವರು ಅಷ್ಟರಲ್ಲಿ ಬಂದು ಮಾತಾಡ್ತಾ ಇರ್ತಾರೆ. ಅದು ನೋಡಿ ಆದಿಗೆ ಶಾಕ್ ಆಗುತ್ತೆ. ಅಲ್ಲಿಗೆ ಬಂದು ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್. Thank you.